ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದು ನಮ್ಮ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ರಾಜ್ಯದಲ್ಲಿ ಸರ್ಕಾರಿ ಶಿಕ್ಷಣ ಯಾವ ಹಂತಕ್ಕೆ ಬಂದು ನಿಂತು ಬಿಟ್ಟಿದೆ ಅಂತಂದರೆ, ಮಕ್ಕಳನ್ನು ಲಕ್ಷಾಂತರ ರೂಪಾಯಿ ಡೊನೇಷನ್ ಆದರೂ ಪರವಾಗಿಲ್ಲ, ಖಾಸಗಿ ಶಾಲೆಗಳಿಗೆ ಸೇರಿಸೋಣ, ಸರ್ಕಾರಿ ಶಾಲೆಗಳು ಬೇಡ ಅನ್ನೋ ಹಂತಕ್ಕೆ ಪೋಷಕರು ಬಂದು ನಿಂತಿದ್ದಾರೆ. ಕಾರಣ ಇಷ್ಟೇ, ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲ ಅಂತಲ್ಲ, ಗುಣಮಟ್ಟದ ವ್ಯವಸ್ಥೆಗಳಿಲ್ಲ ಅಂತಲ್ಲ, ಎಲ್ಲ ಇದ್ದರೂ ಕೂಡ ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇದೆ. ಇತ್ತೀಚೆಗಂತೂ ಕಂಪ್ಲೀಟ್ ಆಗಿ ಎಲ್ಲ ಶಾಲೆಗಳಲ್ಲೂ ಕೂಡ ಶಿಕ್ಷಕರ ಕೊರತೆ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಅತಿಥಿ ಶಿಕ್ಷಕರನ್ನು ಸರ್ಕಾರ ನೇಮಿಸ್ತಾನೇ ಇದೆ, ಆದರೂ ಕೂಡ ಇನ್ನೂ ಸಮರ್ಪಕವಾದಂಥ ಶಿಕ್ಷಕರನ್ನು ಶಾಲೆಗಳಿಗೆ ಕೊಡೋದಕ್ಕೆ ಸರ್ಕಾರದ ಕೈಲಿ ಸಾಧ್ಯವಾಗ್ತಿಲ್ಲ. ಈಗಾಗಲೇ ಈ ವರ್ಷ ಒಳ ಮೀಸಲಾತಿ ಏನಾದರೂ ಅಡ್ಡಿ ಆಗಿಲ್ಲ ಅಂತಂದಿದ್ರೆ ಒಟ್ಟು 61,000 ಶಿಕ್ಷಕರ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಮಾಡ್ಕೋಬೇಕಾಗಿತ್ತು ಸರ್ಕಾರ. ಬಟ್ ಈಗಾಗಲೇ ಒಳ ಮೀಸಲಾತಿಯ ಅವಧಿಯ ಅಂತಿಮ ಹಂತ ತಲುಪ್ತಾ ಇದ್ದು, ಅದಾದ ಮೇಲೆ ನಾವು ನೋಟಿಫಿಕೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಈ ರೀತಿ day by day, day by day delay ಆಗ್ತಾ ಇರೋದು ಮಕ್ಕಳ ಶಿಕ್ಷಣದ ಮೇಲೆ ನೇರವಾಗಿ ಪ್ರಭಾವವನ್ನು ಬೀರ್ತಾ ಇದೆ. ಅದರಲ್ಲೂ ಈ ಬಡ ಮತ್ತು ಕೂಲಿ ಕಾರ್ಮಿಕ ವರ್ಗದ ಗ್ರಾಮೀಣ ಭಾಗದ ರೈತರ ಮಕ್ಕಳು ಆಶ್ರಯಿಸಿರೋದೇ ಸರ್ಕಾರಿ ಶಾಲೆಗಳನ್ನು. ಸರ್ಕಾರಿ ಶಾಲೆಗಳಲ್ಲೇ ಗುಣಮಟ್ಟದ ಶಿಕ್ಷಣವನ್ನು ನೀಡಲಿಲ್ಲ, ಸರಿಯಾದ ಶಿಕ್ಷಕರ ಕೊರತೆ ಇತ್ತು, ಶಿಕ್ಷಕರು ಇರಲಿಲ್ಲ ಅಂತಂದರೆ ಯಾವ ರೀತಿಯಾದಂಥ ಶಿಕ್ಷಣವನ್ನು ಮಕ್ಕಳು ನಿರೀಕ್ಷೆ ಮಾಡ್ಬೋದು? ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ರಿಪೋರ್ಟ್ ಇದೆ. ಒಟ್ಟಾರೆಯಾಗಿ ಏನೆಲ್ಲ ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದೆ, ಒಟ್ಟು 61,000 ಶಿಕ್ಷಕರ ಹುದ್ದೆಗಳು ನಮ್ಮ ರಾಜ್ಯದಲ್ಲಿ ಖಾಲಿ ಇರುವಂಥದ್ದು. ಈಗಾಗಲೇ ಅತಿಥಿ ಶಿಕ್ಷಕರನ್ನು ಕೂಡ ಸರ್ಕಾರ ನೇಮಿಸಿದೆ, ಆದರೂ ಕೂಡ ಅದಕ್ಕೂ ಶಾಶ್ವತ ಪರಿಹಾರವನ್ನು ನೀಡೋಕ್ಕಾಗಿಲ್ಲ. 2025-26ರ ಸಾಲಿನ ಇನ್ನೇನು ಶೈಕ್ಷಣಿಕ ವರ್ಷ ಆರಂಭ ಆಗುತ್ತೆ, ಇನ್ನೇನು ಶಾಲೆಗಳು ಸ್ಟಾರ್ಟ್ ಆಗುತ್ತೆ. ಬಟ್ ಒಟ್ಟು 61,525 ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಕೊರತೆ ಇದೆ. ಈಗ ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ಟೆಟ್ ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡಿರುವಂಥದ್ದು 1.5 ಲ್ಯಾಕ್ ಅಭ್ಯರ್ಥಿಗಳು ಶಿಕ್ಷಕರ ನೇಮಕಾತಿಗಾಗಿ ಕಾಯ್ತಾ ಇದ್ದಾರೆ. ಒಟ್ಟಾರೆಯಾಗಿ 3 ವರ್ಷದಿಂದ ಯಾವುದೇ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಕಳೆದ ಸರ್ಕಾರ ಇದ್ದಾಗ 15,000 ನೋಟಿಫಿಕೇಷನ್ ಮಾಡಿತ್ತು, ಅದಾದಮೇಲೆ ಯಾವುದೇ ನೋಟಿಫಿಕೇಷನ್ ಇಲ್ಲ. ಆ್ಯಂಡ್ ಒಟ್ಟಾರೆಯಾಗಿ 5,329 ಶಾಲೆಗಳು ನಮ್ಮ ರಾಜ್ಯದಲ್ಲಿರುವಂಥ ಶಾಲೆಗಳಲ್ಲಿ ಒಬ್ಬರೇ ಒಬ್ಬರು ಶಿಕ್ಷಕರು ಪಾಠ ಮಾಡ್ತಾಯಿದ್ರು. ಅಂದರೆ 5,000 ಶಾಲೆಗಳಲ್ಲಿ ಒಬ್ಬ ಟೀಚರ್ ಎಲ್ಲ ಸಬ್ಜೆಕ್ಟನ್ನು ಪಾಠ ಮಾಡುವಂಥದ್ದು ಈಗ ಆಗಿದೆ. ಯಾಕಂದರೆ ಅಲ್ಲಿ ಶಿಕ್ಷಕರ ಕೊರತೆ. ಹಾಗಾದರೆ ಅತಿ ಹೆಚ್ಚು ಶಿಕ್ಷಕರ ಹುದ್ದೆಗಳು ಖಾಲಿ ಇರೋದು ಯಾವ ಜಿಲ್ಲೆ ಅಂತಂದರೆ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ನಮ್ಮ ಜಿಲ್ಲೆ ರಾಯಚೂರು ಜಿಲ್ಲೆಯಲ್ಲಿ. ಇನ್ನು ಕಲಬುರಗಿ, ಯಾದಗಿರಿ, ಬಳ್ಳಾರಿ, ಬೀದರ್ ಒಟ್ಟಾರೆಯಾಗಿ 40,000 ಹುದ್ದೆಗಳು, ಒಂದು 20,000 ಹುದ್ದೆಗಳು ಬರೀ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇವೆ. ಅಂದರೆ ತಿಳ್ಕೊಂಡ್ಬಿಡಿ, ಮೊದಲೇ ಆರ್ಥಿಕವಾಗಿ ಹಿಂದುಳಿದು ಹೋಗಿದೆ, ಶೈಕ್ಷಣಿಕವಾಗಂತೂ ಮುಗೀತು ಕತೆ, ಏನು ಹೇಳಂಗೆ ಇಲ್ಲ. SLC percentage ಈ ವರ್ಷ ಫಲಿತಾಂಶ ನೋಡಿಬಿಟ್ರೆ ಜಿಲ್ಲಾವಾರು ಪರ್ಸೆಂಟೇಜು ಏನೂ ಇಲ್ಲ, ಪ್ರತಿ ಬಾರಿ ಕೂಡ ಕೊನೆ ಸ್ಥಾನದಲ್ಲೇ ಇರ್ತವೆ ನಮ್ಮ ಜಿಲ್ಲೆಗಳು ಕಲ್ಯಾಣ ಕರ್ನಾಟಕ. ಯಾಕೆ ಅಂತಂದರೆ ಸಮರ್ಪಕವಾದಂಥ ವ್ಯವಸ್ಥೆಗಳಿಲ್ಲರಿ ಶಿಕ್ಷಣದಲ್ಲಿ, ಏನು ಯಾವ ರೀತಿಯಾದಂಥ ಡೆವಲಪ್ ಇದೆ.
ಅಲ್ಲಿನವ್ರು ಬಂದು ಮಿನಿಸ್ಟರ್ಗಳಾಗಿ ಕೂತಿದ್ದಾರೆ ವಿಧಾನಸೌಧದಲ್ಲಿ. ಏನು ಕೆಲಸ ಮಾಡ್ತಾಯಿದ್ದಾರೆ ಅವರಿಗೆ ಗೊತ್ತು. ಸಿಗುವಂಥ ಅನುದಾನದ ಸಮರ್ಪಕ ಬಳಕೆ ಇಲ್ಲ, ಶಿಕ್ಷಕರ ನೇಮಕಾತಿಗಳಿಲ್ಲ. ಶಿಕ್ಷಕರನ್ನಾದರೆ ಏನು ಮಾಡ್ತಾರೆ ಪಾಪ, ಅವ್ರ ಮೇಲೆ ಒಬ್ಬ ಶಿಕ್ಷಕರ ಮೇಲೆ ಇಡೀ ಶಾಲೆಯ ಒತ್ತಡ ಬಿದ್ದರೆ ಅವ್ರು ಅದು ಹೆಂಗೆ ಕೆಲಸ ನಿರ್ವಹಿಸ್ತಾರೆ? ತುಂಬ ಜನ ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಪಡೆದಂಥ ಶಾಲೆಯಲ್ಲಿದ್ದಂಥ ಶಿಕ್ಷಕರು ಕೆಲವರು ಇವತ್ತು ಗೌರ್ಮೆಂಟ್ ಅಪಾಯಿಂಟ್ ಆಗಿದ್ದಾರೆ. ಅವ್ರು ಹೇಳ್ತಾರೆ, ಯಾದಗಿರಿ ಜಿಲ್ಲೆಯಲ್ಲೂ ಕೂಡ ಕೆಲವು ಜನ ಇದ್ದಾರೆ, ಒಬ್ಬರೇ ಇಡೀ ಶಾಲೆಯನ್ನು ನಿರ್ವಹಿಸಬೇಕಾದಂಥ ಅನಿವಾರ್ಯತೆ ಇದೆ. ಯಾವ ರೀತಿ ಅವರು ಏನು ಮಾಡ್ತಾರೆ ಪಾಪ, ಒತ್ತಡ ಈ ಕಡೆ BEOಗಳಿಂದ, ಮೇಲಾಧಿಕಾರಿಗಳಿಂದ ಒತ್ತಡ, ಫಲಿತಾಂಶ ಕುಸಿತ ಆದರೂ ಕೂಡ ಅವ್ರ ಮೇಲೆ ಹಾಕ್ತಾರೆ. ಈ ಕಡೆ ಈಗ ಒಳ ಮೀಸಲಾತಿ ಗಣತಿಗೂ ಕೂಡ ಅವರೇ ಬಳಸ್ಕೊಳ್ತಿದ್ದಾರೆ. ಶಿಕ್ಷಕರ ಪರಿಸ್ಥಿತಿ ಏನು ಮಾಡೋದು? ಇನ್ನು ಈ ಕಡೆ ಭಾಗದಿಂದ ದಕ್ಷಿಣ ಕರ್ನಾಟಕದಿಂದ ಉತ್ತರ ಕರ್ನಾಟಕಕ್ಕೆ ಟೀಚರಾಗಿ ಬಂದವರು ಒಂದು ಸ್ವಲ್ಪ ದಿನಕ್ಕೆ ಮತ್ತೆ ಅವ್ರು ಟ್ರಾನ್ಸ್ಫರ್ ತಗೋ ಬಂದುಬಿಡ್ತಾರೆ ಈ ಕಡೆ. ಅಲ್ಲಿ ಅವ್ರು ಮಾತ್ರ ಆ ವಾತಾವರಣಕ್ಕೆ ಹೋಗಿಕೊಂಡು ಕೆಲಸ ಮಾಡೋದಕ್ಕಾಗೋದು. ಈಗ ಸರ್ಕಾರ ಏನು ಮಾಡಬೇಕು? ಕೂಡಲೇ ಈಗ ಆಲ್ರೆಡಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ, ಒಳ ಮೀಸಲಾತಿ ವರದಿ ಬಂದ ನಂತರವೇ ಇಮಿಡಿಯೇಟಾಗಿ ನಾವು teacher recruitment ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಇದೊಂದು ಕೆಲಸ ಮಾಡಿ ಪುಣ್ಯ ಕಟ್ಕೋಬೇಕು ಅವರು. ಬೇಗ ಕ್ವಿಕ್ಕಾಗಿ teachers recruitment ಸ್ಟಾರ್ಟ್ ಮಾಡಿದರೆ ಎಲ್ಲ ಒಂದು ಶಿಕ್ಷಕ ಅಭ್ಯರ್ಥಿಗಳು ಯಾರ್ಯಾರು ಈಗ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಒಳ್ಳೊಳ್ಳೆ ಗುಣಮಟ್ಟದ ಶಿಕ್ಷಕರು ಬರಬೇಕು, ಆಗ ಮಾತ್ರ ನಮ್ಮ ಈ ಒಂದು ಗ್ರಾಮೀಣ ಭಾಗದ ವ್ಯವಸ್ಥೆ ಬದಲಾಗೋದಕ್ಕೆ ಸಾಧ್ಯ. ಒಬ್ಬ ಶಿಕ್ಷಕನಿಂದ ಇಡೀ ಶಾಲೆ ನಿರ್ವಹಿಸ್ಕೊಂಡು ಹೋದರೆ ಗುಣಮಟ್ಟ ಮತ್ತು ಕಲಿಕೆಯ ಸಾಮರ್ಥ್ಯ ಮಕ್ಕಳಲ್ಲಿ ಕುಸಿದು ಹೋಗುತ್ತೆ. ಅದಾಗಬಾರ್ದು. ಒಳ್ಳೆಯ ರೀತಿಯಾದಂಥ ವ್ಯವಸ್ಥೆಗಳು ಸಿಗಬೇಕು ಅಂತಂದರೆ ಇಮಿಡಿಯೇಟಾಗಿ ಈಗಾಗಲೇ ಸರ್ಕಾರ ಹೇಳಿರುವಂತೆ ಒಳ ಮೀಸಲಾತಿ ವರದಿ ಬರೋ ಹಂಗೆ ಬರುತ್ತೆ, ಬಂದ ತಕ್ಷಣ ರೆಕ್ರೂಟ್ಮೆಂಟ್ಗೆ ಚಾಲನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಹೆಂಗೆ ಕೊಡ್ತಾರೋ ಅದೇನು ಪಾಸಿಬಿಲಿಟೀಸೋ ಗೊತ್ತಿಲ್ಲ, ಒಟ್ಟು ನಾನು ಮಾಡಬೇಕು. ಆ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.